ಎಲ್ಲರಿಗೂ ನಮಸ್ತೆ. ಇವತ್ತಿನ ಮಾಹಿತಿ ನೋಡ್ಕೊಂಬರೋಣ. ಗುರುವಾರ ಮತ್ತು ಭಾನುವಾರ ಈ ಧೂಪವನ್ನು ಹಚ್ಚಿ, ದುಷ್ಟಶಕ್ತಿಗಳು ದೂರವಾಗಿ ಧನಸಮೃದ್ಧಿ ಹರಿದು ಬರುತ್ತದೆ. ವಾರದಲ್ಲಿ 2 ದಿನ ಮಾತ್ರ ಮನೆಯಲ್ಲಿ ಈ ಧೂಪದ್ರವ್ಯವನ್ನು ಉರಿಸಲು ಪ್ರಯತ್ನಿಸಿ. ಮನೆಯಲ್ಲಿ ಇರಬಹುದಾದ ಎಲ್ಲ ರೀತಿಯ ದುಷ್ಟಶಕ್ತಿಗಳು ದೂರವಾಗುತ್ತವೆ. ದುಷ್ಟಶಕ್ತಿಗಳನ್ನು ತೆಗೆದುಹಾಕಲು ಧೂಪದ್ರವ್ಯ ಪರಿಹಾರ ಅಥವಾ ಸಾಂಬ್ರಾಣಿ. ನಮ್ಮ ಹಿಂದಿನ ಜನ್ಮಗಳ ಕರ್ಮಗಳು ಮತ್ತು ನಾವು ಮಾಡಿದ ಪಾಪಗಳ ಆಧಾರದ ಮೇಲೆ ಕೆಲವು ಜನರು ತಮ್ಮ ಜಾತಕ ಆಧಾರದ ಮೇಲೆ ಜನನದ ಸಮಯದಲ್ಲಿ ಕೆಲವು ದೋಷಗಳೊಂದಿಗೆ ಜನಿಸುತ್ತಾರೆ. ಇನ್ನು ಕೆಲವರು ತಮ್ಮ ಜೀವಿತಾವಧಿಯಲ್ಲಿ ಮಾಡಿದ ಪಾಪಗಳಿಂದ ಬಳಲುತ್ತಿರಬಹುದು. ಅಲ್ಲದೆ ನಾವು ಎಲ್ಲಿ ವಾಸಿಸುತ್ತೇವೆ ಎಂಬುದರ ಆಧಾರದ ಮೇಲೆ ನಾವು ದೊಡ್ಡ ದೋಷಗಳನ್ನು ಅನುಭವಿಸುವ ಸಾಧ್ಯತೆ ಹೆಚ್ಚು. ಪ್ರತಿಯೊಂದು ದೋಷಕ್ಕೂ ನಾವು ವಿಭಿನ್ನ ರೀತಿಯ ಕಷ್ಟಗಳನ್ನು ಅನುಭವಿಸಬೇಕಾಗುತ್ತದೆ. ಈ ಆಧ್ಯಾತ್ಮಿಕ ವಿಡಿಯೋದಲ್ಲಿ ಅಂತಹ ದೋಷಗಳಿಂದ ಉಂಟಾಗುವ ಸಮಸ್ಯೆಗಳನ್ನು ತೊಡೆದುಹಾಕಲು ಮನೆಯಲ್ಲಿ ಸುಡಬೇಕಾದ ಧೂಪದ್ರವ್ಯವನ್ನು ನಾವು ನೋಡಲಿದ್ದೇವೆ. ದುಷ್ಟಶಕ್ತಿಗಳನ್ನು ತೆಗೆದುಹಾಕಲು ಈ ಪರಿಹಾರವನ್ನು ಮಾಡಿ. ಸಾಮಾನ್ಯವಾಗಿ ಹೇಳುವುದೇನೆಂದರೆ, ಮನೆಯಲ್ಲಿ ಹೆಚ್ಚು ಸುವಾಸನೆ ಇದ್ದಷ್ಟು ಮನೆಯಲ್ಲಿ ಇರಬಹುದಾದ ನಕಾರಾತ್ಮಕ ಶಕ್ತಿಯು ದೂರವಾಗುತ್ತದೆ ಮತ್ತು ಸಕಾರಾತ್ಮಕ ಶಕ್ತಿಯು ಮನೆಯೊಳಗೆ ಪ್ರವೇಶಿಸುತ್ತದೆ. ನಕಾರಾತ್ಮಕ ಶಕ್ತಿಯು ದೂರವಾದರೆ ನಮ್ಮ ಎಲ್ಲ ತೊಂದರೆಗಳು ಮಾಯವಾಗುತ್ತವೆ ಎಂದರ್ಥ. ಅದಕ್ಕಾಗಿಯೇ ನಾವು ಬೆಳಗ್ಗೆ ಮತ್ತು ಸಂಜೆ ಮನೆಯಲ್ಲಿ ದೀಪಗಳನ್ನು ಬೆಳಗಿಸುವಾಗ ಧೂಪದ್ರವ್ಯ ಮತ್ತು ಧೂಪದ್ರವ್ಯದ ಕಡ್ಡಿಗಳಂತಹ ಪರಿಮಳಯುಕ್ತ ವಸ್ತುಗಳನ್ನು ಬಳಸುತ್ತೇವೆ. ಆ ಅರ್ಥದಲ್ಲಿ ಧೂಪದ್ರವ್ಯವು ಬಹಳ ಮಹತ್ವದ್ದಾಗಿದೆ. ನಾವು ಧೂಪದ್ರವ್ಯವನ್ನು ಸುಡುವಾಗ ಅಂಗಡಿಗಳಲ್ಲಿ ಲಭ್ಯವಿರುವ ಸಿದ್ಧ ಧೂಪದ್ರವ್ಯವನ್ನು ಬಳಸುವ ಬದಲು ಕೆಲವು ಪದಾರ್ಥಗಳನ್ನು ಒಟ್ಟಿಗೆ ಸೇರಿಸಿ ಧೂಪದ್ರವ್ಯ ಪುಡಿಯನ್ನು ತಯಾರಿಸಿದಾಗ ನಮಗೆ ಅಪಾರ ಪ್ರಯೋಜನಗಳು ಸಿಗುತ್ತವೆ.
ಸ್ಥಳೀಯ ಔಷಧಿ ಅಂಗಡಿಗಳಲ್ಲಿ ಸಂಪತ್ತನ್ನು ಹೆಚ್ಚಿಸಲು, ದುಷ್ಟಶಕ್ತಿಗಳನ್ನು ತೆಗೆದುಹಾಕಲು, ನಕಾರಾತ್ಮಕ ಶಕ್ತಿಗಳನ್ನು ದೂರವಿಡಲು ಮತ್ತು ಹಣದ ಮಂತ್ರಗಳನ್ನು ಸೃಷ್ಟಿಸಲು ಹಲವು ರೀತಿಯ ಉತ್ಪನ್ನಗಳು ಲಭ್ಯವಿದೆ. ನಾವು ಅವುಗಳನ್ನು ಖರೀದಿಸಿ ಸರಿಯಾಗಿ ಧೂಪ ಹಾಕಿದಾಗ ಆ ವಸ್ತುಗಳ ಪ್ರಯೋಜನಗಳು ನಮ್ಮ ಆಸೆಗಳನ್ನು ಈಡೇರಿಸುತ್ತವೆ. ಆ ರೀತಿಯಲ್ಲಿ ನಾವು ನಮ್ಮ ಮನೆಯಲ್ಲಿರುವ ಜನರು ಅಥವಾ ನಮ್ಮ ಮನೆಯಲ್ಲಿರುವ ಜನರು ಯಾವುದಾದರೂ ರೀತಿಯ ದುಷ್ಟತನವನ್ನು ಅನುಭವಿಸುತ್ತಿದ್ದರೆ ಮತ್ತು ನಿರಂತರವಾಗಿ ಅಡೆತಡೆಗಳನ್ನು ಎದುರಿಸುತ್ತಿದ್ದರೆ ಗುರುವಾರ ಮತ್ತು ಭಾನುವಾರದಂದು ಈ ಧೂಪವನ್ನು ಸುಡಲು ಸಾಕು. ವಿಶೇಷವಾಗಿ ಸಂಜೆ 6:30ರ ನಂತರ ಮನೆಯಾದ್ಯಂತ ಧೂಪ ಹಾಕುವುದು ಬಹಳ ವಿಶೇಷವೆಂದು ಪರಿಗಣಿಸಲಾಗಿದೆ. ಇದಕ್ಕಾಗಿ ನಾವು ಕೆಲವು ಎರಡು ಪದಾರ್ಥಗಳನ್ನು ಸೇರಿಸಬೇಕಾಗಿದೆ. ಅವು ಬಿಳಿ ಸಾಸಿವೆ ಮತ್ತು ಕಪ್ಪು ಅರಿಶಿನ. ಬಿಳಿ ಸಾಸಿವೆ ಮತ್ತು ಕಪ್ಪು ಅರಿಶಿನವು ನಮ್ಮ ಮನೆಗಳಲ್ಲಿ ಇರಬಹುದಾದ ದುಷ್ಟಶಕ್ತಿಗಳು ಮತ್ತು ನಕಾರಾತ್ಮಕ ಶಕ್ತಿಗಳನ್ನು ತೆಗೆದುಹಾಕುವಲ್ಲಿ ಶಕ್ತಿಶಾಲಿಯಾಗಿದೆ. ಇವೆರಡೂ ಸ್ಥಳೀಯ ಔಷಧಿ ಅಂಗಡಿಗಳಲ್ಲಿ ಲಭ್ಯವಿದೆ. ನೀವು ಸಮಾನ ಪ್ರಮಾಣದಲ್ಲಿ ಖರೀದಿಸಿ ಗುರುವಾರ ಮತ್ತು ಭಾನುವಾರಗಳಂದು 6:30, 6:30ರ ನಂತರ ಧೂಪವನ್ನು ಹಚ್ಚಿ ಮನೆಯಾದ್ಯಂತ ಹರಡಬೇಕು. ಅದೇ ರೀತಿ ನಾವು ವ್ಯಾಪಾರ ಮತ್ತು ವ್ಯಾಪಾರ ಮಾಡುವ ಸ್ಥಳಗಳಲ್ಲಿ ಈ ಧೂಪವನ್ನು ಸುಡುವುದರಿಂದ ಅಲ್ಲಿ ಇರಬಹುದಾದ ಯಾವುದೇ ದುಷ್ಟಶಕ್ತಿಗಳನ್ನು ತೆಗೆದುಹಾಕಬಹುದು. ನಮ್ಮ ವ್ಯವಹಾರವು ಸುಗಮವಾಗಿ ನಡೆಯುವಂತೆ ಮಾಡಬಹುದು ಮತ್ತು ಸಮೃದ್ಧಿಯಿಂದ ಬದುಕಬಹುದು. ನಾವು ಸಾಮಾನ್ಯ ವಿಷಯಗಳೆಂದು ಕಡೆಗಣಿಸಬಹುದಾದ ವಿಷಯಗಳು ನಮಗೆ ದೊಡ್ಡ ರೀತಿಯಲ್ಲಿ ಸಹಾಯ ಮಾಡಬಹುದು. ಹಾಗಿದ್ದಲ್ಲಿ ಈ ಎರಡು ಪದಾರ್ಥಗಳನ್ನು ಪೂರ್ಣ ವಿಶ್ವಾಸದಿಂದ ಸೇರಿಸಿ ಧೂಪಗಳನ್ನು ಸುಡಲು ಪ್ರಯತ್ನಿಸಿ. ನಿಮ್ಮ ಜೀವನದಲ್ಲಿ ಇಲ್ಲಿಯವರೆಗೆ ಇದ್ದ ಎಲ್ಲ ದುಷ್ಟತನಗಳು ತೆಗೆದುಹಾಕಲ್ಪಡುತ್ತದೆ. ಯಾವುದೇ ಹೊಸ ಹಾನಿ ಸಂಭವಿಸುವುದಿಲ್ಲ ಎಂದು ಹೇಳುತ್ತಾ ಈ ವಿಡಿಯೋವನ್ನು ಪೂರ್ಣಗೊಳಿಸುತ್ತೇವೆ. ಈ ವಿಡಿಯೋ ಕೇಳಿದ್ದಕ್ಕಾಗಿ ಧನ್ಯವಾದಗಳು.